ಅವಿಭಾಜ್ಯ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುವ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಎನ್ನುವರು. ಒಂದರಿಂದ ಎರಡುನೂರರವರೆಗೆ ಇರ್ತಕ್ಕಂತಹ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಎಂಬುದನ್ನು ಈಗ ನೋಡೋಣ. ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೇಳು, ಐವತ್ತ್ಮೂರು, ಐವತ್ತೊಂಬತ್ತು, ಅರವತ್ತೊಂದು, ಅರವತ್ತೇಳು, ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಎಪ್ಪತ್ತೊಂಬತ್ತು, ಎಂಬತ್ತ್ಮೂರು, ಎಂಬತ್ತೊಂಬತ್ತು, ತೊಂಬತ್ತೇಳು, ಒಂದುನೂರ ಒಂದು, ಒಂದುನೂರ ಮೂರು, ಒಂದುನೂರ ಏಳು, ಒಂದುನೂರ ಒಂಬತ್ತು, ಒಂದುನೂರ ಹದಿಮೂರು, ಒಂದುನೂರ ಇಪ್ಪತ್ತೇಳು, ಒಂದುನೂರ ಮೂವತ್ತೊಂದು, ಒಂದುನೂರ ಮೂವತ್ತೇಳು, ಒಂದುನೂರ ಮೂವತ್ತೊಂಬತ್ತು, ಒಂದುನೂರ ನಲವತ್ತೊಂಬತ್ತು, ಒಂದುನೂರ ಐವತ್ತೊಂದು, ಒಂದುನೂರ ಐವತ್ತೇಳು, ಒಂದುನೂರ ಅರವತ್ತ್ಮೂರು, ಒಂದುನೂರ ಅರವತ್ತೇಳು, ಒಂದುನೂರ ಎಪ್ಪತ್ತ್ಮೂರು, ಒಂದುನೂರ ಎಪ್ಪತ್ತೊಂಬತ್ತು, ಒಂದು ನೂರ ಎಂಬತ್ತೊಂದು, ಒಂದುನೂರ ತೊಂಬತ್ತೊಂದು, ಒಂದುನೂರ ತೊಂಬತ್ತ್ಮೂರು, ಒಂದುನೂರ ತೊಂಬತ್ತೇಳು, ಒಂದುನೂರ ತೊಂಬತ್ತೊಂಬತ್ತು. ಒಟ್ಟು ಒಂದರಿಂದ ಎರಡುನೂರರವರೆಗೆ ಇರ್ತಕ್ಕಂತಹ ಅವಿಭಾಜ್ಯ ಸಂಖ್ಯೆಗಳು ಇವಾಗಿವೆ. ಧನ್ಯವಾದಗಳು.